ನಾ ದೊಡ್ಡ ಲೌದಿ ಮಗ.
ಯಾ ಮಗ?
ನಿಮ್ಮ ಅಪ್ಪ ರೌಡಿ ಇದ್ದನ್ನೋದು ಗೊತ್ತಾಯ್ತು ನನಗೆ, ಆದ್ರ ಅದ್ನ ಹೇಳ್ಬೇಡ.
ನಮ್ಮಪ್ಪ ದೊಡ್ಡ ಲೌದಿ, ನಾನು ಅವ್ನ್ ಮಗ ದೊಡ್ಡ ಲೌದಿ ಮಗ. ಹೇಲ್ ಮಮ್ಮ, ತಿಳಿಸಿಲ್ಲ ಅವ್ನು. ಬಾಯ್ಲೆ ಬಾಯ್ಲೆ.
ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವಂಗೂ ಅಷ್ಟು ಮರ್ಯಾದೆ ಕೊಡ್ಬೇಕು.
ಅವನಿಗಾದ್ರ ಹೆಚ್ಚ ಕೊಡ್ತೀನ್ರಿ ಅವನಿಗೆ.
ದೂರದಿಂದ ಬಂದಿದೀಯ, ದೂರದ ಪ್ರಯಾಣ ಬೇಸತ್ತಿರ್ಬೇಕು.
ಹ್ಞೂ ಮಾಮ.
ಒಳಗಡೆ ಹೋಗು, ಸ್ನಾನ ಮಾಡು, ಊಟ ಮಾಡಕ್ ಹೋಗ್.
ಏ ಮಾಮ, ಈ ಸನನಲ್ಲಿ ಹಂಗದ್ಲ ಏನು?
ಒಲ್ಯ ಯವ್ವಾನ ಯಾ ದವಾಖಾನೆ ಹುಟ್ಟ್ಯಾನ ಯವ್ವ ಇವ?
ಚಲಕಲ್ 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 ದವಾಖಾನ್ಯಾಗ.
ಅವನಿಗೆ ನಾನ ಅಂದ ಗೊತ್ತಿಲ್ಲ.
ಏಯ್ ಸ್ನಾನ
ಗೊತ್ತಿಲ್ಲ.
ಇಲ್ಲ.
ದೊಡ್ಡ ಬೊಗಣಿ.
ದೊಡ್ಡ ದೊಡ್ಡ ಬೊಗಾನಿ.
ಹಗಲು ಮಾಡಬೇಡ, ಸಾಣದ್ ಹಿಡಿ.
ಹತ್ತಿ ಮಾಡ್ಲ್ಯಾ? ಹ್ಞೂ, ಹತ್ತಿ ಮಾಡೀನಿ.
ಮೂರ್ ಕಲ್ಲಿಟ್ಟಿರ್ತಾರ.
ಮೂರ್ ಕಲ್ಲ.
ಯವ್ವ.
ಏ ಕಲ್ಲನ್ನೋಲೆ.
ಕಲ್ಲಾಕತ್ರಪ್ಪ.
ಕಟ್ಟಿಗೆ.
ಕತ್ತಿಗಿ.
ನಡಬರ್ಕ ತುರುಕಿ.
ಇಲ್ಲಿ ಲದಬಾ ತುದುಕಿ.
ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊತ್ತ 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 ಬೆಂಕಿ ಹಚ್ಚಿ ಮ್ಯಾಗ ಡಬರಿ ಇಟ್ಟು ಒಳಗ ತಗೊಂಡೋಗಿ ಅರಿಶಿನದ ಚಂದನದ ಜೊತೆಯಲ್ಲಿ ಸಂತೂರ್ ಸಂತೂರ್ ಹೂವರನ್ನು ನಿನ್ನ ಹಿರದವಳ ಹೂವರನ್ನು. ಮಮ್ಮ ಏನ್ ಹೇಳಕತ್ತಾನವ? ಆ ಸಾತು ಗೌಡಪ್ಪನ ಕಾಣವಲ್ಲ. ಗೌಡ್ಯ, ಏ ಗೌಡ್ಯ, ಏ ನಿಮ್ಮವನ್ ಗೌಡ್ಯ.
ಏನಾತಲೇ ಹೇಳಿದ ಕೆಲ್ಸ? ತಂದಿ ನಂಬರ್?
ಏ ತಂದಿನ್ರಿ.
ಹೇಳ.
ಹೊಡ್ಕೋರಿ.
ಏಯ್.
ಬರ್ಕೋರಿ. 9743 ಡಬಲ್ ಸಲ ಸಿಗುಸ್ ಆನ್, ಮತ್ತೆ ಡಬಲ್ ಸಲ ಸಿಗುಸ್, ಲಾಸ್ಟ್ ದಂಡಿಗೆ.
ಏ ಕನ್ನಡದಾಗ ಹೇಳಲೆ.
ಹೆಬ್ಬಟ್ಟು. 9743 ಎರಡು ಸಲ 6, ನಡಬರಕ್ ಒಂದು, ಮತ್ತೆರಡು ಸಲ ಲಾಸ್ಟ್ ದಂಡೆಗೆ.
ಏನಲೆ ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದಾಗ ಕೇಳ್ರೆ ಹಾರಂತಿ, ಬರೀ ಏನ್ ಸಿಗಸು ಹಾರು ಹೋದವನ ಅನ್ಸುತ್ತ.
ಗೌಡ್ರಿಗೆ ಬರೋ ನಂಬರ್ ಅಂತ ಬಂದಿರ್ತಾವ.
ಏಯ್ ನಮಸ್ಕಾರ,
ಬಂದ್ ಮುಟ್ಟೈತಿ.
ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ್ ತಾನೆ? ಏನಿಲ್ಲ, ಊರಿಗೆ ಬಂದಿದ್ರೆ ಅಂತ ಗೊತ್ತಾಯ್ತು, ಅದಕ್ಕೆ ಫೋನ್ ಮಾಡಿದ್ದೆ. ಹೌದಾ? ಹಾಗೇನಿಲ್ಲ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿ ಬರಬೇಕಿತ್ತು. ಬರ್ತೀರಾ ತಾನೇ? ತಪ್ಪಿಸ್ಬಾರ್ದು. ಯಾಕೆಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಡೋದಿಲ್ಲ, ಕೊಟ್ಟ ಮೇಲೆ ಬರ್ದೇ ಇದ್ರೆ ಬಿಡೋದಿಲ್ಲ. ಸರಿ, ನಿಮ್ ದಾರಿ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗನೆ ಬಂದ್ಬಿಡಿ.
ಬೇಟೆಗಾರ ಬೇಟೆಯನ್ನ ಹುಡುಕೊಂಡು ಹೋಗೋದು ಜಗದ ನಿಯಮ. ಆದ್ರೆ ಬೇಟೆನೇ ಈ ಬೇಟೆಗಾರನ ಹುಡುಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳೋದಕ್ಕೆ. ಬಬ್ಬ. ಏ ನೀ ಬಾಯ್ಲೆ ಬಾಯ್ಲೆ. ನೀನು
ಏ ಸೊಮ್ಲೆ ಕರಕೆ ಅರೆ ಬಾಟಿ ಕಂಚ್ ಕೈ
ಮೊದಲು ಕಂಡಾದ ಬಿದ್ದೆಲ್ಲೇ ಮೊದಲು
ಯಾಡಿ ಮುದುಳ ಗೇಲಿ ಔಂಚ ಔಂಚು ಸಾಡೆ ಸಾಬಾಸ ಔಂಚು.
ಬಾಯ್. ನೋಡು, ಇವಾಗ ನಮ್ಮ ಮನೆ ಕರ್ಮರಾಜ ಅಂತ ಬರ್ತಾರೆ, ನಮ್ಮ ಮನೆ ಅತಿಥಿ ಅವರು. ಬಂದ ತಕ್ಷಣ ಕುಡಿಯೋದಕ್ಕೊಂದು ಚೇರ್ ಹಾಕು, ಕುಡಿಯೋದಕ್ಕೆ ನೀರು ಕೊಡು, ಕುಡಿಯೋದಕ್ಕೆ ಚಹಾ ವ್ಯವಸ್ಥೆ ಮಾಡು. ನಾನು ಒಳಗಡೆ ಇರ್ತೀನಿ, ಬಂದ ತಕ್ಷಣ ಕರಿ.
ಇರು ದೇವರನೇ ಕಣ್ಣಾಳ.
ಹುದಗಂಚಿ ಪತ ಪತ ಹೇತ್ಕೊಂಡ್ಬಿತ್ತಪ್ಪ. ಬಾಯ್ಲಿ.
ಯಾರ್ ನೀ?
ವಾಜ್ ಬಾಲತ್ ಬ್ಯಾಗ.
ಯಾರ್ ನೀ?
ನಾ ಗೊತ್ತಾಗಲಿಲ್ಲ. ನಾ ಪುತ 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 ಪುತ.
ಚರ್ಗಿ ತಗೊಂಡು ಹೋದ.
ಏ ಚಲಿಗೆ ಅಲ್ಲಿ ಓಪ ಪುತ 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 ಪುತ.
ಅವ ಏನ ಅನ್ನಕತ್ತಾನವ.
ಏ ಮಲೆ ನೀವ್ಲೇ ಹೇಳಿ ಅವಂಗ.
ಏನು ಬಾಯೋ ನಿನ್ನ ಬಾಯಿ.
पुष्पा, पुष्पराज, मैं झुकेगा नहीं साला।
ಏ ಇವನು ಬೇದಿಗೆ ಬಂದೈತಿ ಇದು ಪುಷ್ಪ.
ಏ ಹೋತ್ಕೊಲೆ ಅಂದ್ರೆ ಬಿದಿಗೆ ಬರ್ತಾವ ಮಂಗನ ಮಗನ.
ಏಯ್ ಅದು ಪುತ್ ಪುತ ಅಲ್ಲ, ಪುಷ್ಪರಾಜ್.
ಹಾ
ನಾಲಿಗೆರ ತೆಗಿ, ಮೊಣಕಾಲ್ ಹಚ್ಚಿ ತಿಕ್ಕಿರ ತಿಕ್ತೀನಿ.
ಎಮ್ಮಿ ಕಾಲು ಕೊತ್ಲಲ್ಲ ಏನೋಗಿ ನೀನು ಮೊಳಕಲ್ ಸಿಕ್ಕಿರ ಸುದ್ದಾಕತಿ ಅದ.
ನೀ ಪುಷ್ಪ, ನೀ ಪುಷ್ಪ ಆದ್ರೆ ನಾನು ಕ್ರಾಂತಿ.
ಎಸ್, ನೀನು ಕ್ಲಾಂತಿ ಆದಲ್ಲಿ ನಾನು ಆದು ಮುಗ.
ಯಾರ ಮಗ?
ನಮ್ಮ ಅಪ್ಪನ ಮಗ. ಇವ ಯಾವಲಿ ಆದು ಮಗನ ಯಾದ ಮಗ ಅತ್ತ ಇದೀ ಊದಿ ಹುತ್ತಿದ ಮಗ.
ಯಾರ್ ನೀ?
ಹೌದಾ?
ಅಪ್ಪ, ಇಡೀ ಊರಿಗೆ
ಬಲ್ಲಿ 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 ನಾಟಕ ನಾಟಕ ಬಾಲ್ತಿ.
ನೀವು ಮೌನ್ ತಾಯಿ ಕಡೆ ಹಂಗಾರ ಆಗೈತು.
ಈ ತುದ್ದೈತಿ.
ಹಲೋ, congratulation bro.
ಏ thank you bro. ನಿಮ್ ಬಾಯಾಗ ಹೋಲ್ ಬಿಡು. ಇದನ್ನ ಮಾಮನ ಮನಿ. ಏನಪ್ಪ ಒತ್ತೇನು ಇಲೆಕ್ಷನ್ ಏನ ಆಲಿಸಿ ಬಂದಾನು, ಊರು ಉದ್ದಾರ ಬಿತ್ತು ಬರುತ್ತಾನ, ಮನಿನ ಉದ್ದಾರ ಮಾಡ್ಕೊಂಬತ್ತಾನಲ್ಲ.
ಮಾಮನ್ ಮನಿ
ಅದು ಬಾಲ್ ಕೆತ್ತ ತಿಂದಿರಕ ಚೆನ್ನ ಮನಿ.
ಅಂದ್ರ ಗೌಡ್ರು ಹೇಳಿದ್ದು ಅವ ಬರ್ತಾನ, ಅವನಿಗೆ ಕುಂಡ್ರಸು ಅದು.
ಇಲ್ಲಿ ಏ ಕಿದಿಕ್ ಕಿದಿಕ್ ನಂದು Loom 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 loom.
ಸಣ್ಣದೊಂದು ಮಂಗ್ಯಾಗ ಕುಂತಂಗಾತ್ ನೋಡೋದು. ಸಣ್ಣ ತಗೋತ್ಯಾ, ದೊಡ್ಡ ತಗೋತ್ಯಾ?
ಒಂದು ನಾಲ್ಕು ಕ್ವಾತಲ್ದು ಓತಿ ತುಂಬ ಸಾಕು.
ಬಾಯಾಗ ಮಣ್ಕಾಲ ತುರುಕಿದ್ನ್ಯಾ ನೆತ್ಯಾಗಾಸಿ ಜಿಗಿಬೇಕದು.
ಯಾಕ?
3 ದಿನ ಆತು ಕುಡ್ಯಾಕ ನೀರ್ ಅಂತ ನಾ ಹೊಯ್ಕೊಳಕೋತೀವಿ. ನಾಲ್ಕು ಬಾಯಿನೋ ಸುದ್ದಿಲ್ಲ, ಇನ್ನು ಅದನ್ನು ಕೇಳಕತ್ತ ನಾವ.
ಏ ಈಗ ಕ್ವಾತಲ್ ಬಾಯಿಲೆ ಕುದಿತಲ್ಲ, ನೀ ಎದಲ್ಲೇ ಕುದಿತಲು?
ಯಪ್ಪ, ಅದು ಗಂಟದಾಗ ಹೋಗ್ಯಾರ ಹೋಗ್ಬೇಕು ಬೇಡ.
ವಾವ್,
ಅದು ಮೊದಲ ಜ್ಞಾನಿಗೆ ಇಟ್ಟು ದಪ್ಪ ಆಗೈತೆ ಅದು.
ಅದು ಇಳಿಸ್ತೀವಿ ನಾವು ಹೊರಗ. ಒಂದು ಕ್ವಾತಲ್ ಕೂದಲಿ ಯಾವ್ದು ಕ್ವಾತಲ್ ಕೂದಲ್ ಹೇಳಿನ ಮುಂದೆ ಯಾವ ಸುಲಿ ಮಗ ಬಲಾವ್.
ಯಾ ಮಗವ?
ಸುಲಿ ಮಗ.
ಆನ್ಯ ಅಪ್ಪ, ಸಣ್ಣ ನೀರಿನ ಬಾಟ್ಲಿ ತರ್ಲೆ, ದೊಡ್ಡ ತರ್ಲೆ ಅಂದೆ.
ನೀನು ಕೇಳಕತ್ತೀಯ? ಚಾಂದ್ ತುಂಬಾ ಚಾಂದ ಸಾಕು. ಇದಕ್ಕೆ ಕದಿಗೆ ದೋದ್ ತುಂಬ ದೋದ್.
ದ್ವಾದ
ಯಾಕಂದ್ರೆ ದ್ವಾದಿಲ್ಲ
ಕರಿ ಸುಳಿ ಮಗ.
ಕೊಟ್ರ ಬರ್ತೇನೆ.
ಕುಂದಲೇ.
ತಪ್ಪ ತುಪ್ಪು ತುಪ್ಪುತ್ಯಾ.
ನಮಸ್ಕಾರ,
ಆಶೀರ್ವಾದ.
ನಾನು ಕರ್ಮರಾಜ್ ಅಂತ.
ನಾ ಗೌರೀಶ ಅಂತ. ಅವನೇನು ಆಧಾರ್ ಕಾರ್ಡ್ ಮಾಡೋ ತಿಳ್ಕೊಂಡೇನು?
ತುಂಬ ಹಾಲು ಬತ್ತು, ತುಂಬ ಹಾಲು ಬತ್ತ.
ಏಯ್, ಆದ ಬತ್ತ ಬಟ್ ಎಟ್ಟಿರ್ತಾವ ಅನ್ನೋದು ಗೊತ್ತಿಲ್ಲ, ನಿಂದ ಆಧಾರ್ ಕಾರ್ಡ್ ಮಾಡಕತ್ತದವ. ಯಾರ್ ನೀ?
ನೋಡಪ್ಪ, ನಾನು ಕರ್ಮರಾಜ್ ಅಂತ.
ಏನ್ ಮಾಡ್ಲಿ ಅದಕ್ಕೆ?
ಏಯ್, ನಿಮ್ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರೋ,
ಮತ್ ನಮಗೂ ಫೋನ್ ಹಚ್ಚಿ ಹೇಳ. ನಾವು ನಮ್ಮಿಬ್ರಿಗೆ ಹೆಲಿಕಾಪ್ಟರ್ ಕೊಟ್ಟು ಕಳ್ಸ್ಯ ನಾನು.
ಅತಿಥಿಯಾಗಿ ಮನೆಗೆ ಬಾ ಅಂತ ಹೇಳ್ಯಾರ.
ಮತ್ತ ಅವನ್ ತಿಥಿಯಾಗಿ ಬಂದ ನಾನು. ಅವನು ಅತಿಥಿನ.
ಏ, ನಾ ಕರ್ಮರಾಜು, ಕರ್ಮರಾಜನ.
ಮತ್ತವ ಲಪಂಗರಾಜನ್ ತಮ್ಮ ಪರಿಟ್ ರಾಜ ನಾವ. ಎಟ್ಟಿದ್ರಿ ನೀವು? ನೀ ಬರ್ತಿ ಕರ್ಮರಾಜ, ಇವ ಬರ್ತಾನ ಕರ್ಮರಾಜ.
ಏಯ್, ಒರಿಜಿನಲ್ ಕರ್ಮರಾಜ ನಾನ.
ಮತ್ತ ಅವನ್ ಡೂಪ್ಲಿಕೇಟ್ ಅನ? ಅವ ಡೂಪ್ಲಿಕೇಟ್ ಅಂದ್ರೆ ಅವ ಯಾಕೆ ಬಾಯಿಲಿ ಮಾತಾಡ್ತಿದ? ತಿಂಡೆ ನಿಂದ ತಮ್ಮ ನೋಡು, ನೀ ಯಾರಾಗು, ಅದು ನಿನ್ನೆ ಅನ್ನ ಖಾಲಿ ಆಗೈತಿ. ನಾಳೆ ಬಾ, ಬಿಸಿದಿರ್ತೈತಿ, ಕೊಟ್ಟು ಕಳಿಸ್ತೀವಿ.
ಏನ ಕರ್ಮರಾಜ ಗೌಡ್ರು ಬಾ ಅಂತ ಹೇಳ.
ಯಾವಲ್ಲವ
ನಿನಗೇನ್ ಹೇಳಿದ್ದೇನ? ಕರಮರಾಜ ಬರ್ತಾರ, ಒಂದ್ ಚೇರ್ ಹಾಕಿ ಕೂಡ್ರಸ್ ಅಂತ ಹೇಳಿರ್ಲಿಲ್ಲ?
ಕುಂಡ್ರಿಸಿನ್ರಿ.
ಎಲ್ಲೆ? ಏ ಇದ್ಯಾವ್ದ್ಲೇ ಬಬಲೇಶ್ವರ ಮಂಗೆ?
ನಿಮಗ್ ಗೊತ್ತಿಲ್ರಿ?
ಇಲ್ಲ ಇಲ್ಲ ಇಲ್ಲ, ಕರಿಯೋದು, ಚೇರ್ ಮೇಲೆ ಕೂಡ್ಸೋದು, ಹೊಡ್ಯಾಕ್ ಹೋಗೋದು, ಯಾರೇನೆ ಅಂತ ಕೇಳ್ಬೇಕಲ್ಲ.
ಕರ್ರಗು 2 ತಾಸ ಆತ್ರಿ ಮಾತತ್ರ ನಾ ಪುತ್ ಪುತ್ಯಾ ಪುತ್ ಪುತ್ಯಾ
ಅದ ಹಂಗಲ್ಲ ಹಿಂಗ ಪುತ್ತ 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 ಪುತ್ತ.
ಹೇ ಯಾರಪ್ಪ?
ಉಗುಳಚ್ಚಿ ಒರೆಸ್ತಾನವ.
ಏಯ್ ಯಾರಪ್ಪ ನೀನು?
ಆ ನಾ ಮಮ್ಮ ಹಲಿಬಾ
ಯಾರೋ ನೀನು? ಹೇ
ಹರಿತೀನಿ ಬಾ,
ಹೋಗ, ಸ್ವಚ್ಛ ಮಾದ್ ಹೋಗಲ್ಲಿ
ಹರಿದ ಹರ್ನಾಳಿ ಮಾಡ್ತೀನಿ ಬಾ.
ಹೋಗ, ಸೂದಕತ್ ಹೋಗ.
ಏಯ್ ಯಾರೋ ನೀನು?
ಅದ ಮಮ್ಮ ನಿಮ್ಮ ಅತ್ತಿ ಮಗ ಹಲಿಬಾಬು ಹಲಿಬಾಬು.
ಓ ಹರಿಬಾಬು, ಏನು ಸಣ್ಣವಿದ್ದಾಗ ನೋಡಿದ್ದೆ.
ಎಸ್ ಈಗ ದೊಡ್ಡ ಹೋಗಿ ಮಮ್ಮ ಎಲ್ಲ ಬಂದಾವು.
ಏಯ್
ಪುತ್ತ ಪುತ್ತ ಬಂದ ಪುತ್ತ ಪುತ್ತ.
ಆಯ್ತು ಆರಾಮದಾಳಿಲ್ಲ?
ಆಕಿಗೇನ್ ದಾದ್ ಮಮ್ಮ, ದಿನ ನಾಲ್ಕು ದಿಪ್ಪ ದಿಪ್ಪ ಲೊತ್ತಿ ತಿತ್ತಾಲು, ಕತ್ತಿ ಮೇಲೆ ಕುಂದುತ್ತಾಲು, ಶಾಂತೊಂದ್ ಹಿಂಗತ್ತು ಭೀಮೊಂದ್ ಹಿಂಗತ್ತು. ಒತ್ತು ನನ್ನ ಮದುವೆ ಚಿಂತೆನೆ ಮಾತ್ವಾರ್ಗಲ್ಲ ಮಮ್ಮಾಕಿ.
ನಾ ಅದನಲ್ಲಿ ನಿನ್ ಮದ್ವೆ ಚಿಂತೆ ಮಾಡಕ
ನೀರೇ ತಲೆ ಒಪ್ಪಾಲಿ ಬಚ್ಚಲ್ಸೊಂದ್ ಇಲ್ತಾನ ಬಂದನ್ನ.
ಒಟ್ಟ ಇಂಥ ಉದ್ರಿ ಗಿರೇಗಿಗಳ ಉದ್ರಿ ಬೀಗ್ರ ಇವ್ರ ಒಟ್ಟು ನಮ್ ಸೊತ್ತ.
ಹಾ
ಏ ಗೌರೀಶ, ನನ್ನ ಅಳಿಯ ಹರಿಬಾಬು ಅಂತ.
ಹಾ
ಏಯ್
ನೀ ಅಲ್ಲೇ ಹಳೆಯ,
ಏಯ್ ನನಗೆ ಎಷ್ಟು ಮರ್ಯಾದೆ ಕೊಡ್ತೀಯ ಅವಂಗೂ ಅಷ್ಟ ಮರ್ಯಾದೆ ಕೊಡ್ಬೇಕು.
ಮಮ್ಮ ಹೇಳ ಮಮ್ಮ, ನಾ ಯಾರು ಅನ್ನೋದು ಹೇಳ ಅವಂಗ.
ನೀ ಯಾರು?
ನಾ ದೊಡ್ಡ ಲೌದಿ ಮಗ,
ಯಾ ಮಗ?
ನಿಮ್ಮ ಅಪ್ಪ ರೌಡಿ ಇದ್ದನ್ನೋದು ಗೊತ್ತಾಯ್ತು ನನಗೆ, ಆದ್ರ ಅದ್ನ ಹೇಳ್ಬೇಡ.
ನಮ್ಮಪ್ಪ ದೊಡ್ಡ ಲೌದಿ, ನಾನು ಅವ್ನ ಮಗ ದೊಡ್ಡ ಲೌದಿ ಮಗ. ಹೇಲ್ ಮಮ್ಮ, ತಿಳಿಸಿಲ್ಲ ಅವಂಗ. ಬಾಯ್ಲೆ ಬಾಯ್ಲೆ.
ನನಗೆ ಎಷ್ಟು ಮರ್ಯಾದೆ ಕೊಡ್ತೀಯ ಅವಂಗೂ ಅಷ್ಟು ಮರ್ಯಾದೆ ಕೊಡ್ಬೇಕು.
ಅವನಿಗಾದ್ರ ಹೆಚ್ಚ ಕೊಡ್ತೀನ್ರಿ ಅವನಿಗೆ.
ಹಾ ಹ್ಞೂ ಮಮ್ಮ.
ದೂರದಿಂದ ಬಂದಿದೀಯ, ದೂರದ ಪ್ರಯಾಣ ಬೇಸತ್ತಿರ್ಬೇಕು.
ಹಾ
ಒಳಗಡೆ ಹೋಗು, ಸ್ನಾನ ಮಾಡು, ಊಟ ಮಾಡಕ್ ಹೋಗ್.
ಏ ಮಾಮ, ಈ ಸನನಲ್ಲಿ ಹಂಗದ್ಲ ಏನು?
ಒಲ್ಲೆ ಯವ್ವಾನ ಯಾ ದವಾಖಾನೆ ಹುಟ್ಟ್ಯಾನ ಯವ್ವ ಇವ?
ಚಲಕಲ್ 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 ದವಾಖಾನ್ಯಾಗ
ಅವನಿಗೆ ನಾನು ಅಂದ ಗೊತ್ತಿಲ್ಲ,
ಏಯ್ ಸ್ನಾನ.
ಗೊತ್ತಿಲ್ಲ.
ಇಲ್ಲ ದೊಡ್ಡ ದೊಡ್ಡ ಬೊಗಾನಿ
ದೊಡ್ಡ ಬೊಗಣಿ ಹಗಲು ಮಾಡಬೇಡ, ಸಾಣದ ಹಿಡಿ.
ಹತ್ತಿ ಮಾಡ್ಲ್ಯಾ? ಹ್ಞೂ ಹತ್ತಿ ಮಾಡೀನಿ.
3 ಕಲ್ಲಿಟ್ಟಿರ್ತಾರ.
ಮೂರು ಕಲ್ಲ
ಯವ್ವ ಸಾರ್ಸಾಕ
ಏ ಕಲ್ಲನ್ನೋಲೆ.
ಕಲ್ಲಾಕತ್ತಾರಪ್ಪ.
ಕಡ್ಡಿಗೆ ನಡಬರ್ಕು ತುರುಕಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊತ್ತ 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 ಬೆಂಕಿ ಹಚ್ಚಿ ಮ್ಯಾಗ ಡಬರಿ ಇಟ್ಟು ಒಳಗ ತಗೊಂಡೋಗಿ ಅರಿಶಿನದ ಚಂದನದ ಜೊತೆಯಲ್ಲಿ ಸಂತೂರ್ ಸಂತೂರ್ ಹೂವರನ್ನು ನಿನ್ನ ಹಿರದವಳ ಹೂವರನ್ನು.
ಕತ್ತಿಗಿ ಇಲ್ಲಿ ಲದಬಾ ತುದುಕಿ. ಮಮ್ಮ ಏನ್ ಹೇಳಾಕತ್ತಾನವ?
ಏಯ್ ಸ್ನಾನ ಅಂದ್ರ ಜಳಕಲೇ ಜಳಕ.
ಜಳಕ ಅದಕ್ಕೆ ಈ ನಮ್ನಿ ಹೆಂಗ್ಸಲ್ತೆ ಮದಾಕತ್ತಾನ?
ಹಾ
ಅಲ್ಲ ಮಮ್ಮ, ಆ ಹುಚ್ಚು ನನ್ನ ಮಗಗೂ ಬುದ್ಧಿಲ್ಲ, ನೀನು ಹುಚ್ಚು.
ಏಯ್
ನಿನಗೂ ಬುದ್ಧಿಲ್ಲ ಅಲ್ಲಮ್ಮ. ದಿನ ಮನುಷ್ಯ ಜಳಕ ಮಾತಲ್ಲ,
ಯಾಕ ನಿಮ್ ಊರಾಗೇನ್ ಬರಗಾಲ ಬಿದ್ದೈತನ?
ಬರಗಾಲ ಬಿದ್ದಿಲ್ಲ ಮನುಷ್ಯ ದಿನ ಜಳಕ ಮಾತ್ ಬಾದ್ದು.
ಯಾಕೋ?
ಅದು ತಾಬನ್ ತಗೊಂಡ್ ತಿಕ್ಕೊಂಡ್ ತಿಕ್ಕೊಂಡ್ ತಗೊಲ ತುಂಬಿತೈತಿ.
ಸಾಬನ ಹಚ್ಕೊಂಡ
ಈ ತಗೊಲ ತುಂಬಿತೈತಿ,
ಮತ್ ದಿವ್ಸ ತೊಳ್ಕೊಂಡ್ರ
ಮೂಲ್ ವೇದಾಕತಿ.
ಯಾವ ಯಾರು?
ಮಮನ ಯಾವುದು ಹುಲಿ ಚುವ್ವ. ಏ ಇವ್ ಗೆತತ್ ಲಾಸ್ಕಲ್ ಪಿಂದಲಿ ಮಗನ. ಮಾಮ ಹುಲಿ ಚುವ್ವ ಯಾವತ್ತು ಜಳಕ ಮಾದಂಗಿಲ್ಲ.
ಹಾ, ಹುಲಿ ಸಿಂಹ.
ಹಾ, ಯಾವತ್ತು ಜಳಕ ಮಾದಂಗಿಲ್ಲ ಅವು.
ಹುಲಿ ಸಿಂಹ ಯಾವತ್ತು ಅಂಡ ತಕೊಳಂಗಿಲ್ಲ ಅವು.
ತಕೊಳಂಗಿಲ್ಲ, ತಕೊಳಕ ಬಿದ್ದಾಡಕ ಕಲ್ಲು ಹೊಸದು ಮುಂದೆ ಹೋಗುದು.
ಯಾವ ಏನು ಹೊಲಸದೆ?
ಮಾಮ. ಮತ್ತ ನಮ್ಮ ತಿಲಿಪಿ ಬರಕತ್ತಾರ ಹೊಲಗ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಹೋಗಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ, ಗ್ಯಾಸಿನ ಸ್ಟ್ಯಾಂಡು ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಂಬಲ್ಲಿ.
ಇವ್ ಯಾವ ಮಾಮ, ಇವ್ ಯಾವ ಮಾಮ ಬನಲ್ ಹಾಕವ?
ಏಯ್, ನಮ್ಮ ಮನೆ ಅತಿಥಿ ಅವರು.
ಇವನ ಇವನವನು ಭುಜಾಗ್ ಬಿಡು ಮೆಣಸಿಗಂತ ಸುಳಿ ಮಗ. ಇವನು ಏನಾನು
ನಮ್ಮ ಮನೆ ಅತಿಥಿ.
ನಮಸ್ಕಾಲಿ ಅತಿಥಿ ಹೇತೋ ಭವ.
ಏಯ್, ಅತಿಥಿ ದೇವೋ ಭವ.
ಇವನ ಏ ಕೊಲಿ ಚಪಾಯಿಲಿ ಅವ್ರ ಚಾಂತಾಗಿರೋದು.
ಏನು
ಆ ಪ್ಲಾಸ್ಟಿಕ್ ಚೀಲ ಮೇಲೆ ನೋವು ನಾವು ಟ್ರ್ಯಾಕ್ಟರ್ ಹಾದಿತ್ತಲ್ಲ ಹಂಗಾಗಿಲ್ಲ ಮಾಲಿ
ಅತಿಥಿ ದೇವೋ ಭವ.
ಇವನ ಹೋದ್ರ. ಮತ್ತ ನಮ್ಮ ದಿಲೀಪಿ ಮತ್ತ ನಮ್ಮ ಒಳಗ
ಒಳಗಂಡ್ಯಾಳಾಡಕತ್ತಾಳ. ಎರಡ್ ಸಲ ಹೇಳ್ಬೇಕಲ್ಲ ನಿನಗೆ, ಸುಳ್ಳ BP ಅಬಸ್ತಿಯಲ್ಲ.
ಇಲ್ಲಿಗಪ್ಪ ನೀ ಬಾಲ್ ತಿತ್ತ ಹೋಗುದ ಮೊದಲ ಇಲ್ಲಿಗಪ್ಪ. ಏ ತಿಲಿಪಿ ಕಾಗಿ ಕಾಗಿ ಕವ್ವ ಮಾಮ ಬಂದ ನವ್ವ ಹಂದೇದಂತ.
ಛೇ, ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ನ ಮರೆತೆ. ಏ ಗೌರೀಶ, ಚೇರ್ ಹಾಕವ್ರು.
ನಾವ್ ಅಲ್ಲೇ ನಾ ಇನ್ನೂ ಅರ್ಧಾಗ ನೆರ್ತಿಲ್ಲ ಅನ್ನೆ. ಅಲ್ಲವ ಮೊನ್ನೆ ದಸರಾ ಬಂದೈತಲ್ಲ, ಹಾಸಿಗೆಲ್ಲ ಒಣಗಿಸಿ ನಾವು. ಬೇಕ ದೀಪಾವಳಿ ಮುಗುದ ಮ್ಯಾ ಬಾ, ಬೇಕ ಪಾಡ್ಯಕ್ ನೋಡೋಣ ಒಂದ್ ಕೈ. ಇವಲ್ಲ ಪಟಾಕ್ಷಿ ಡಮ್ ಡುಮ್ ಕಾಡ್ಸಕ ಅದು ಉದಿನ ಕಡ್ಡಿ ಉದ್ದಿರ್ಬೇಕು ನನಗೆ.
ಎಲ್ಲ ನಾ ಎದಕ್ ಕರೆದ್ ನಿನ್ನ? ಏಯ್, ಚೇರ್ ತಂದು ಹಾಕಿಲ್ಲ, ಚೇರ್ ತಂದು ಹಾಕ.
ಆ ಇಟ್ಟು ಹೇಳ್ಬಿಟ್ರೆ ಮುಗೀತಪ್ಪ. ನೀ ಚೇರ್ ಹಾಕಕ್ಕಿಂತ ಸೊನ್ನಿ ಕೈ ಮುಗಿತೀನಿ, ಯಾರಿಗೂ ಊಟಕ್ಕೆ ಕರಿಬೇಡ ನೀ.
ಯಾಕ?
ಮತ್ತ ಮತ್ ನೀ ಬಾಗಲ ಕಾಯ್ಬೇಕಾಗತ್ತ. ಚೇರ್ ಹಾಕ್ಬೇಕು ನಿನಗ. ನಾನು ಚೇರ್ ಹಾಕ ಬೇಕು.
ಏಯ್, ಚೆನ್ನಾಗಿ ಹಾಕು.
ನಿನ್ನ ತಿಂಡರೇನು? ಮೊದಲ್ ಸೀದಾ ನೀ ಇತ್ತಿಲ್ಲ ಅದು. ಈಗ ಡಬ್ಬ ಹಾಕಿನಿ. ಏ, ಸೀದಾ ಆತು. ತಿಂಡಿನ ಬಾಳ ಆಗಿತ್ತು. ಬಾ ಬಾರೋ ಬಾ. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಯಾವ್ದು ಗಾಂವ್ ಆಗುತ್ತೆ ತಗೋ ಬಾ. ನಡಬರಕ್ ಬಾ, ನಡಬರಕ್. ಗೋಣ್ ಕೆಳಗ ಹಾಕಿ ಹಿಂಗ್ ಮಕ್ಕೊಂಬಿಡು. ಮಂಗ್ಯ ಸತ್ತತೆ ಅಂತ ಪಟ್ಟಿ ಎತ್ತತೀನಿ. ಬಾರೋ. ಅಳಿಗಾಡಬೇಡ, ಯಾರು ರೊಕ್ಕ ಹಾಕ. ಸ್ವಲ್ಪ ದಾರಿ ಬಿಡ್ರಿ ಅಣ್ಣಾರ, ಗಾಡಿ ಬರಾಕತೈತಿ. ನೀ ಹೆಂಗ್ ಕುಂಡಿರ್ಬೇಕು ಹೇಳ? ಕಣ್ಣು ಒಟ್ಟ ಪುಳ್ಕಿಸ್ಬೇಡ. ಹಂಗಾಗ ನೋಡ ಅವನು ಅವನ ಚೈನಾ ಸಟ್ಟ. ಸಾಲೆ ಇಟ್ಕಂತೆ.
ಡಿಗ್ರಿ.
ನಿಗ್ರಿ.
ನಾನ್ ಡಿಗ್ರಿ ಕಲ್ತೀನೋ.
ಯಾರು ನೀ?
ಹಾ.
ಯಾರಿಗ್ ಗೊತ್ತು, ಯಾ ಅಲ್ಲಿ ಹೋಗಿ ಕಲ್ತು ಬಂದ ನಾನು. ಈ.